ಇದು 8 ಅಡಿ ಇದೆ ಸಾಲು.
8 ಅಡಿ ಇದೆ. ಏನ್ ಅಡಿಕೆ ತೋಟದಲ್ಲಿ ಅಂತರ ಬೆಳೆಯಾಗಿ 8 ಅಡಿ ಕೊಟ್ಟಿದ್ದೀರಾ.
ಅಂತರ ಬೆಳೆಯಲ್ಲಿ ಸಾಲಿನಿಂದ ಸಾಲಿಗೆ 8 ಅಡಿ ಇದೆ.
ಸೊ ಕಂಪನಿಯವರು ಕೊಟ್ಟಿರ್ತಕ್ಕಂಥದ್ದು ಇನ್ಲೈನ್ ಡ್ರಿಪ್ ಇದು.
Inline drip.
Inline ಅಂದ್ರೆ ಓಲಿಂದ ಓಲಿಗೆ 45 ಸೆಂಟಿಮೀಟರ್ ಇರ್ತದೆ.
ಫಸ್ಟ್ ಗ್ರೇಡ್ ಅಂದ್ರೆ ಈ ಥರ ಇರುತ್ತೆ ಸರ್.
ಹಾ, ಇದು ಫಸ್ಟ್ ಗ್ರೇಡ್.
ಇದು ಫಸ್ಟ್ ಗ್ರೇಡ್ ಸರ್ ಇದು.
ಇದು ಫಸ್ಟ್ ಗ್ರೇಡ್ ಅಂದ್ರೆ ಸರ್ ಆಕ್ಚುಲಿ 160 ಕಾಯಿ ಬಂದ್ರೆ ಇದು ಫಸ್ಟ್ ಗ್ರೇಡ್ ಕೆಜಿಗೆ,
ಹಾಂ ಸರ್,
1 ಕೆಜಿಗೆ.
1 KG 160 plus sir.
1 ಕೆಜಿಗೆ 160 ಪ್ಲಸ್ ಬರಬೇಕು. So ಇದು ಸೆಕೆಂಡ್ ಗ್ರೇಡ್ ಸರ್. ಇದು ಸೆಕೆಂಡ್ ಗ್ರೇಡ್. ಇದಾಲೆ ಥರ್ಡ್ ಗ್ರೇಡ್ ಫೋರ್ತ್ ಹೋಗ್ತದೆ ಸರ್.
ಇದು ಎಲ್ಲ ಕಂಪ್ನಿಯಿಂದಲೇ ಕೊಟ್ಟಿರೋದು.
ಇದು ಕಂಪ್ನಿಯಿಂದ ಕೊಟ್ಟಿದ್ದಾರೆ.
ಹೌದು, ಎಲ್ಲ ಕಂಪ್ನಿಯಿಂದಲೇ ಕೊಟ್ಟಿರೋದು.
ಹಾ ಹಾ. ಸೊ ಇದು ಕಾಯಿ ನಿಮ್ದು ಸ್ವಂತ ಮಾರಾಟ, ನೀವೇ ಮಾರಾಟ ಮಾಡ್ತೀರಾ ಅಥವಾ ಕಂಪ್ನಿ ತಗೊಂಡ್ ಹೋಗ್ತಾರ?
ಇಲ್ಲ, ಕಂಪ್ನಿಯವರು ತಗೊಂಡು ಹೋಗ್ತಿದ್ದಾರೆ ಸರ್.
ಕಂಪ್ನಿಯವ್ರು ತಗೊಂಡ್ ಹೋಗ್ತಾ ಇದಾರೆ.
ಹಾಂ, ಕಂಪ್ನಿಯವರು ತಗೊಂಡು ಹೋಗ್ತಿದ್ದಾರೆ.
ಓಕೆ ಓಕೆ, ಪ್ರತಿದಿನನೂ ತಗೊಂಡ್ ಹೋಗ್ತಾರೆ.
ಹಾಂ, ಪ್ರತಿದಿನ ತಗೊಂಡು ಹೋಗ್ತಾರೆ.
ನಮಸ್ಕಾರ ರೈತ ಬಾಂಧವ ಎಲ್ಲರಿಗೂ. ಇವತ್ತು ಈ ಒಂದು ಮಿಡಿ ಸೌತೆ ಒಂದು ಜಮೀನಿಗೆ ಬಂದಿವಿ. ಇಂಥ ಒಂದು ಮಿಡಿ ಸೌತೆಯನ್ನು ಅಂತರ ಬೆಳೆಯಾಗಿ ಅಡಿಕೆ ತೋಟದಲ್ಲಿ ಮಾಡಿದ್ದಾರೆ. ಈ ಬೆಳೆದಿರ್ತಕ್ಕಂಥ ಇವತ್ತು ರೈತರಿಗೆ ಮಾತಾಡ್ಸೋಣ ಬನ್ನಿ. ನಮಸ್ಕಾರ ಅಣ್ಣರೇ, ತಮ್ಮ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ಶಿವಮೂರ್ತಿ ಅಂತೇಳಿ.
ಯಾವೂರು?
ಈಚಘಟ್ಟ, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹಾ, ಜಿಲ್ಲೆ.
ಜಮೀನಿರೋದು ಬ್ರಹ್ಮಪುರದಲ್ಲಿ.
ಹಾ,
ಬ್ರಹ್ಮಪುರದಲ್ಲಿ ನಮ್ದು 4 ಎಕರೆ ಜಮೀನು ಐತೆ, 3 ಎಕರೆ 35 ಕುಂಟೆ ಐತೆ.
ಓಕೆ.
ಅದರಲ್ಲಿ ಒಂದ್ 800 ಅಡಿಕೆ ಗಿಡದಲ್ಲಿ ಮಿಶ್ರ ಬೆಳೆಯಾಗಿ ಮಿಡಿ ಸೌತೆ ಬೆಳೀತಾ ಇದ್ವಿ.
ಹಾ, Okay okay. ಈಗ ಈ ಬೆಳೆ ಬೆಳೆದಿದ್ವಲ್ಲ, ಫಸ್ಟ್ ಈ ಬೆಳೆನ ಇದಕ್ಕಿಂತ ಮುಂಚಿತವಾಗಿ ಬೆಳೆದಿದ್ವಾ?
ಹಾ, ಬೆಳೆದ್ವಿ, ಬೆಳೆದಿದ್ವಿ ಸರ್. 3 ವರ್ಷದಿಂದ ಮುಂಚೆ, 3 ವರ್ಷದಿಂದ ಬೆಳೀತಿದ್ವಿ.
3 ವರ್ಷದಿಂದ ಬೆಳೆದಿದ್ವಿ, ಬೇರೆ ಬೇರೆ ತಳಿ ಹಾಕಿದೀವಿ.
ಬೇರೆ ಬೇರೆ ಹಾಕಿದ್ವಿ.
ಇದು ಈಗ ಹಾಕಿರೋದು ಯಾವ ಕಂಪ್ನಿ ಬೀಜ ಇದು?
ಇದು ಕೋಕೋ ಕಂಪ್ನಿಯವರ ಬೀಜ, ಅವ್ರು ಕೊಟ್ಟಿರತಕ್ಕಂಥದ್ದು.
ಹಾ ಹಾ, ಕಳಸ.
ಈಗ ನಾವು ಹಾಕಿರೋ ಬೀಜ ಕಳಸ ಕಂಪ್ನಿಯವ್ರ ಬೀಜ.
ಶಿವಮೂರ್ತಣ್ಣ, ಈಗ ಏನು ಮಿಡಿ ಸೌತೆ ಹಾಕಿದ್ವಲ್ಲ, ಫಸ್ಟ್ ಎಲ್ಲ ಸಾಕಷ್ಟು ಕಂಪ್ನಿ ಹಾಕಿದ್ವಿ, 3 ವರ್ಷ ಬೆಳೆದಿದ್ವಿ ಅಂತ ಹೇಳಿದ್ವಿ.
ಹೌದು ಸರ್, ಹೌದು ಸರ್,
ಈ ವರ್ಷ ನೀವು ಕೂಕು ಕಂಪ್ನಿಯಿಂದ ತಗೊಂಡಿದ್ವಿ.
ಹೌದು.
ಇದು ತಳಿ ಯಾವ್ದಿದು?
ಇದು ಕಳಸ ಕಂಪ್ನಿ ಅಂತ.
ಕಳಸ ಕಂಪ್ನಿ.
ಕಳಸ.
ಇದಕ್ಕಿಂತ ಮುಂಚಿತವಾಗಿ ಹಾಕಿದ್ವಲ್ಲ, ಸೊ ಅದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಕಾಣ್ತಾ ಇದೆ ನಿಮ್ಗೆ?
ಹಾಂ ಸರ್. ಸರ್, ಮೊದಲು ಅಷ್ಟೊಂದು ಬರ್ತಿರ್ಲಿಲ್ಲ ಇಳುವರಿ.
ಹಾ
ಈಗ ಹಾಕಿರೋದ್ರಿಂದ ಒಳ್ಳೆ ಚೆನ್ನಾಗಿ ಇಳುವರಿ ಬಂದಿದೆ, ಚೆನ್ನಾಗಿ ಬಂದಿದೆ ಸರ್.
ಹಾ. ಎಷ್ಟು ಸಾವಿರ ಬೀಜ ಹಾಕಿದೀರಾ?
8,000 ಬೀಜ ಹಾಕಿದ್ವಿ.
8,000 ಹಾಕಿದೀರಾ?
8,000 ಹಾಕಿದ್ವಿ
ಹಾ ಹಾ, 8,000 ಹಾಕಿದ್ವಿ. ಯಾವತ್ತು ಬೀಜ ಹಾಕಿದ್ವಿ? ಎಷ್ಟು ದಿನ ಆಯ್ತು ಬೀಜ ಹಾಕಿ?
ಸರ್. ಡಿಸೆಂಬರ್ 27ಕ್ಕೆ ಸಸಿ ನಾಟಿ ಮಾಡಿದ್ವಿ.
ಡಿಸೆಂಬರ್ 27 ಸಸಿ ನಾಟಿ ಮಾಡಿದ್ವಿ.
ಸ್ಟಾರ್ಟ್ ಮಾಡಿದ್ವಿ. ನಾಟಿ ಮಾಡಿ ಆದ ಒಂದು 28, 26, 27 ದಿನಕ್ಕೆ ಕಾಯಿ ಸ್ಟಾರ್ಟ್ ಆಗಿತ್ತು.
ಕಾಯಿ ಸ್ಟಾರ್ಟ್ ಆಗಿದೆ. ಫಸ್ಟ್ನೇ ಹಾರ್ವೆಸ್ಟಿಂಗ್ ಕಾಯಿ ತೆಗೆದಿದ್ದೀರಾ, ಅವತ್ತಿಂದನೂ ಕಾಯಿ ಚೆನ್ನಾಗಿ ಬರ್ತಾ ಇದೆ.
ಸ್ಟಾರ್ಟ್ ಫಸ್ಟ್ನೇ ಹಾರ್ವೆಸ್ಟಿಂಗ್ ಆಗಿದೆ. ಆವತ್ತಿನಿಂದಲೇ ಚೆನ್ನಾಗಿ ಬರ್ತೈತೆ ಸರ್.
ರೋಗ ತಡ್ಕೊಳ್ತದೆ ಈ ತಳಿ, ಚೆನ್ನಾಗಿದೆ.
ಹಾಂ, ತಡ್ಕೊಂತೈತೆ ಸರ್. ಹಾಂ, ಒಳ್ಳೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಇದೆ ಸರ್.
ದಿನ ಎಷ್ಟು ಕಾಯಿ ಬರ್ತಾ ಇದೆ ಫಸ್ಟ್ ಗ್ರೇಡ್?
1 ಕ್ವಿಂಟಲ್ ಬರ್ತೈತೆ.
ಡೈಲಿ 1 ಕ್ವಿಂಟಲ್ ಫಸ್ಟ್ ಗ್ರೇಡ್ ಬರ್ತಾ ಇದೆ.
ಹಾಂ, ಡೈಲಿ ಫಸ್ಟ್ ಗ್ರೇಡ್ 1 ಕ್ವಿಂಟಲ್ ಬರ್ತೈತೆ, ಚೆನ್ನಾಗಿ ಬರ್ತೈತೆ ಸರ್.
ಹಾ ಹಾ ಹಾ, ಚೆನ್ನಾಗಿ ಬರ್ತಾ ಇದೆ.
ಕಾಯಿ ಸೆಟ್ಟಿಂಗ್ ಎಲ್ಲ ಚೆನ್ನಾಗಿದೆ.
ಹಾಂ, ಕಾಯಿ ಸೆಟ್ಟಿಂಗ್ ಚೆನ್ನಾಗಿದೆ ಸರ್.
ಮುಂದೆ ರೈತರಿಗೆ ಹಾಕಕ್ಕೆ ಏನ್ ಅನ್ಸುತ್ತೆ ನಿಮ್ಗೆ?
ಒಳ್ಳೆ ಚೆನ್ನಾಗಿದೆ, ಹಾಕ್ಬೋದು ಸರ್.
ಹಾಕ್ಬೋದಾ ಈ ತಳಿನ?
ಘನವ ಅನುಮಾನನೇ ಇಲ್ಲ ಸರ್, ಘನವಾಗಿ ಹಾಕ್ಬೋದು.
ಹಾ. ಹ್ಮ್.
ಏನು ಯಾವ ರೋಗನೂ ಇರಲ್ಲ, ಒಳ್ಳೆ ಸಮೃದ್ಧಿ ಬೆಳೆ ಬರುತ್ತೆ
ಹಾ. ಈಗ ನೀವು ಈ ಬೀಜ ತಗೊಳಕ್ಕಿಂತ ಮುಂಚೆ ನಿಮ್ ಮೊದ್ಲೆಲ್ಲ ಇಲ್ಲೆಲ್ಲ ಜಾಸ್ತಿ ಆಗ್ತಾ ಇದಾವ ನೀವೆಲ್ಲ?
ಸರ್. ಈ ಸುತ್ತಲೂ ಯಾರು ಹಾಕಿಲ್ಲ, ನಾನು ಒಬ್ಬನೇ ಹಾಕಿರೋದು.
ಹ್ಮ್.
ನಾನು ಒಬ್ಬನೇ ಅಂದ್ರೆ ನಮ್ಮ ಕಲ್ಲೇಶ್ ಅವರು ಗೈಡೆನ್ಸ್ ಮುಖಾಂತರದಿಂದ ಹಾಕಿದ್ದೀನಿ, ಚೆನ್ನಾಗಿ
ಹಾ. ಹಾ. ಓಕೆ
ಅಣ್ಣ, ಈಗ
ಬರ್ತೈತೆ.
ಓಕೆ.
ನಿಮ್ಗಿದು ಇವ್ರು ಹೆಂಗ್ ಪರಿಚಯ ಆದ್ರು, ಹೆಂಗ್ ಹಾಕ್ಬೇಕು ಅಂತ ನಿಮ್ಗೆ ಅನಿಸ್ತು, ಓಕೆ ನಾನು ಬೆಳಿಬೋದು ಅಂತ ಹೇಳ್ಬಿಟ್ಟು ಕಂಪ್ನಿ ಕಡೆಯಿಂದ ಯಾವ ತರ ಸಪೋರ್ಟ್ ಮಾಡ್ತಾರೆ, ನೀವೇ ಮಾರ್ಕೆಟ್ ಮಾಡೋದಾ ಅಥವಾ ಅವರೇ ತಗೊಂಡು ಹೋಗ್ತಾರೆ, ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ.
ಹ್ಞೂ
ಈಗೇನು ನೀವು ಬೀಜ ಹಾಕಿದ್ರಲ್ಲ, ಇದಕ್ಕೆ ಬೀಜದಿಂದ ಹಿಡಿದು ಇನ್ಪುಟ್ ಅಂದ್ರೆ ಗೊಬ್ಬರ ಆಯ್ತು, ಡ್ರಿಪ್ ಆಯ್ತು, ಈ ತಂತಿ ಆಯ್ತು, ದಾರ ಆಯ್ತು, ಫರ್ಟಿಲೈಸರ್ ಆಯ್ತು, ಎಲ್ಲ ನೀವೇ ಸ್ವಂತ ತಂದು ಉಪಯೋಗ ತಂದು ಹಾಕ್ತೀರಾ ಅಥವಾ ಕಂಪ್ನಿಯಿಂದ ಕೊಡ್ತಾರ?
ಹೌದು. ಇಲ್ಲ ಸರ್, ಎಲ್ಲ ಕಂಪ್ನಿಯಿಂದಲೇ ಕೊಟ್ಟಿರೋದು. ಹೌದು, ಎಲ್ಲ ಕಂಪ್ನಿಯಿಂದಲೇ ಕೊಟ್ಟಿರೋದು.
ಕಂಪ್ನಿಯಿಂದ ಕೊಟ್ಟಿದ್ದಾರೆ. ಹಾ ಹಾ. ಸೊ ಇದು ಕಾಯಿ ನಿಮ್ದು ಸ್ವಂತ ಮಾರಾಟ, ನೀವೇ ಮಾರಾಟ ಮಾಡ್ತೀರಾ ಅಥವಾ ಕಂಪ್ನಿ ತಗೊಂಡ್ ಹೋಗ್ತಾರ?
ಇಲ್ಲ, ಕಂಪ್ನಿಯವರು ತಗೊಂಡು ಹೋಗ್ತಿದ್ದಾರೆ ಸರ್.
ಕಂಪ್ನಿಯವ್ರು ತಗೊಂಡ್ ಹೋಗ್ತಾ ಇದಾರೆ.
ಹಾಂ, ಕಂಪ್ನಿಯವರು ತಗೊಂಡು ಹೋಗ್ತಿದ್ದಾರೆ.
ಓಕೆ ಓಕೆ. ಪ್ರತಿದಿನನೂ ತಗೊಂಡ್ ಹೋಗ್ತಾರೆ.
ಹಾಂ, ಪ್ರತಿದಿನ ತಗೊಂಡು ಹೋಗ್ತಿದ್ದಾರೆ
ನೀವು ಎಷ್ಟು ದಿನಕ್ಕೊಂದ್ಸಲಿ ಕಾಯಿ ಬಿಡಿಸ್ತಾ ಇದೀವಿ ಇದು?
ಸರ್. ದಿನ ಬಿಟ್ಟು ದಿನ ಬಿಡಿಸ್ತಲೇ ಇದ್ದೀವಿ.
ದಿನ ಬಿಟ್ಟು ದಿನ.
ಹಾಂ,
ಮುಂದೇನಾದ್ರೂ ದಿನ ಬಿಡಿಸ್ಬೇಕಾ ಅಥವಾ ಒಂದಿನ ಬಿಟ್ಟು ದಿನ ಬಿಡಿಸಿದ್ರೆ ಸಾಕಾ?
ಇಲ್ಲ, ಕಂಟಿನ್ಯೂಸ್ ಬಿಡಿಸಿದ್ರು ಬರುತ್ತೆ ಸರ್.
ಡೈಲಿ ಬಿಡಿಸ್ಬೇಕು.
ಹಾಂ, ಡೈಲಿ ಬಿಡಿಸ್ಬೇಕು.
ಡೈಲಿ ಬಿಡಿಸಿದ್ರೆ ಆಗೋದ್ರಿಂದ ಏನು ಲಾಭ?
ಲಾಭ ಅದೇ ಸರ್. ಲಾಭ ಅಂದರೆ ಫಸ್ಟ್ ಕಾಯಿ ಚೆನ್ನಾಗಿ ಬರ್ತಿರುತ್ತೆ ಸರ್.
ಖಂಡಿತ. ಹಾ, ಫಸ್ಟ್ ಕಾಯಿ ಚೆನ್ನಾಗಿ ಬರುತ್ತೆ, ಗ್ರೇಡ್ ಮೇಂಟೈನ್ ಆಗುತ್ತೆ.
ಫಸ್ಟ್ ಬರುತ್ತೆ, ಗ್ರೇಡ್ ಮೇಂಟೈನ್ ಮಾಡ್ಬೋದು.
ಓಕೆ ಓಕೆ,
ಈಗ 4ನೇ ನಂಬರು, 3ನೇ 30+ ಅದು ಕಮ್ಮಿ ಆಗುತ್ತೆ.
ಕಮ್ಮಿ ಆಗುತ್ತೆ.
ನಾವು ಡೈಲಿ ಬಿಡಿಸೋದ್ರಿಂದ ಒಂದು ಸ್ವಲ್ಪ ಕಾಯಿ ಚೆನ್ನಾಗಿ ಬರುತ್ತೆ, ಲಾಭ ಸಿಗುತ್ತೆ,
ಹಾ ಹಾ ಹಾ. ಡೈಲಿ ಬಿಡಿಸೋದ್ರಿಂದ ನಿಮ್ಗೆ ಹೆಚ್ಚಿನ ಲಾಭ ಸಿಗ್ತವೆ, ಒಳ್ಳೆ ನಿಮ್ಗೆ ಇಳುವರಿ ಬರ್ತದೆ, ಫಸ್ಟ್ ಗ್ರೇಡ್ ಜಾಸ್ತಿ ಆಗ್ತದೆ ಅಂತ ಹೇಳ್ತಿದ್ದೀರ.
ಜಾಸ್ತಿ ಆಗುತ್ತೆ ಸರ್.
ಈಗ ಶಿವಮೂರ್ತಿ ಗ್ರೇಡ್ ಅಂತ ಹೇಳಿದ್ರೆ ನೀವು ಸಾಮಾನ್ಯವಾಗಿ ಇದು ಬೆಳಿತಕ್ಕಂಥ ರೈತರಿಗೆಲ್ಲ ಗೊತ್ತಿರುತ್ತೆ.
ಹೌದು ಸರ್, ಹಾಂ, ಗೊತ್ತಿರುತ್ತೆ
ಹೊಸದಾಗಿ ಹಾಕೋರಿಗೆ ಗ್ರೇಡ್ ಗೊತ್ತಿರಲ್ಲ.
ಗೊತ್ತಿದೆ
ಸೊ ಫಸ್ಟ್ ಗ್ರೇಡ್ ಅಂದ್ರೆ ಯಾವ ತರ ಕಾಯಿ ತೆಗಿತೀರ ನೀವು?
ಸರ್. ಫಸ್ಟ್ ಗ್ರೇಡ್ ಅಂದ್ರೆ ಈ ಥರ ಇರುತ್ತೆ ಸರ್.
ಹಾ, ಇದು ಫಸ್ಟ್ ಗ್ರೇಡ್.
ಇದು ಫಸ್ಟ್ ಗ್ರೇಡ್ ಸರ್ ಇದು.
ಇದು ಫಸ್ಟ್ ಗ್ರೇಡ್ ಅಂದ್ರೆ ಸರ್ ಆಕ್ಚುಲಿ 160 ಕಾಯಿ ಬಂದ್ರೆ ಇದು ಫಸ್ಟ್ ಗ್ರೇಡ್ ಕೆಜಿಗೆ,
ಹಾಂ ಸರ್,
1 kgಗೆ.
1 kg
1 ಕೆಜಿಗೆ 160 ಪ್ಲಸ್ ಬರಬೇಕು.
ಓಕೆ, ಹೌದಾ?
160 ಪ್ಲಸ್ ಸರ್.
ಸೊ ಇದು ಸೆಕೆಂಡ್ ಗ್ರೇಡ್ ಸರ್,
ಇದು
ಓಕೆ
ಇದು ಸೆಕೆಂಡ್ ಗ್ರೇಡ್. ಸೊ ಫಸ್ಟ್ ಗ್ರೇಡ್ ಏನ್ ರೇಟ್ ಕೊಡ್ತಾ ಇದೆ?
ಸರ್, ಇದು 45 ರೂಪಾಯಿ sir first grade KG sir, per KG.
45 ರೂಪಾಯಿ KG. ಹಾ, ಸೆಕೆಂಡ್ 25 ರೂಪಾಯಿ ಕೆಜಿ.
ಈ ಸೆಕೆಂಡ್ ಗ್ರೇಡ್ 25 rupees, 25 ರೂಪಾಯಿ KG, Per KG.
Okay,
so ಇವೆರಡನ್ನೇ ಮೇಂಟೈನ್ ಮಾಡಿದ್ರೆ ರೈತರಿಗೆ ಹೆಚ್ಚಿನ ಲಾಭ.
ಮಾಡಿದ್ರೆ ಒಳ್ಳೆ ಲಾಭ ಬರುತ್ತೆ ಸರ್, ಒಳ್ಳೆ ಲಾಭ ಬರುತ್ತೆ.
ಓಕೆ ಓಕೆ.
ಓಕೆ
ಇದಾದ್ಮೇಲೆ ಮತ್ತೆ ಇನ್ನೂ ಒಂದು ತೋರಿಸ್ತಾ ಇದೀವಿ ನಾವು.
ಇನ್ನೊಂದು
ಇದಾಲೆ ಥರ್ಡ್ ಗ್ರೇಡ್ ಫೋರ್ತ್ ಹೋಗ್ತದೆ ಸರ್.
ಓಕೆ, ಹಾಂ ಹಾಂ,
ಇದು ಸ್ಟೇಕರ್ ಅಂತ ಯೂಸ್ ಮಾಡ್ತಾರೆ. ಸೊ ಇದು ಥರ್ಡ್,
ಇದು ಥರ್ಡ್ ಸರ್, ಇದು ಥರ್ಡ್ ಸರ್. ಇದು
ಇದು 100 ಪ್ಲಸ್,
ಓಕೆ
30 ಪ್ಲಸ್ ಇದು.
ಓಕೆ,
ಸೊ ಇದು ಕೊಡೋದ್ರಿಂದ ಮಾರ್ಕೆಟ್ ಅಲ್ಲಿ ಅವ್ರಿಗೆ ಕಂಪನಿ ಅವರು ಇದು ಬಹಳ ಕಡಿಮೆ ರೇಟ್ ತಗೊಂತಾರೆ ಸರ್.
ಅದು 3 ರೂಪಾಯಿ ತಗೊಳ್ತಾರೆ ಸರ್ ಅದನ್ನ.
ಹಾಂ, ಓಕೆ
3 ರೂಪಾಯಿ ಕೆಜಿ, 13 ರೂಪಾಯಿ ಕೆಜಿ.
ಇದು 13 ರೂಪಾಯಿ ಕೆಜಿ ಸರ್.
ಓಕೆ
ಈ ಕಾಯಿ 13 ರೂಪಾಯಿ ಕೆಜಿ,
ಸೆಕೆಂಡ್ ಏನ್ ತೋರಿಸಿದ್ವಲ್ಲ 25, ಫಸ್ಟ್ ಗ್ರೇಡ್ ಏನಿದೆ 45 ರೂಪಾಯಿ ಕೆಜಿ.
ಓಕೆ.
45 ರೂಪಾಯಿ.
ರೈತರಿಗೆ ಉತ್ತಮ ಲಾಭ ಬೇಕು ಅಂದ್ರೆ ಫಸ್ಟ್ ಗ್ರೇಡ್ನೇ ಮಾರ್ಬೇಕು.
First grade first grade ಮಾಡ್ಬೇಕು
First second maintain ಮಾಡ್ಬೇಕು ಸರ್ ಅದು.
ಓಕೆ,
ಸರ್.
ಸೊ ಅದು ಕಾಯಿ ಕೀಳೋದ್ರಿಂದ ಏನಾಗ್ತದೆ ಅಂದ್ರೆ, ಈ ಪ್ರತಿದಿನ ನಾವು ಕಾಯಿ ಕೀಳ್ತಾ ಇದ್ದಾಗ ಗಿಡನೂ ಆರೋಗ್ಯಕರವಾಗಿರ್ತದೆ, ಬಲಿಷ್ಠವಾಗಿರ್ತದೆ, ಡೈಲಿ ಕಾಯಿ ಚೆನ್ನಾಗಿ ಬರ್ತದೆ, ಏನು ರೋಗ ಕಾಣಿಸ್ಕೊಳೋದಿಲ್ಲ.
ಕಂಪ್ನಿಗೆ ಬೇಕಿರೋದು ಯಾವ grade?
First grade
First second, first
First,
important, first second.
grade sir, first second
second.
ಹೌದು,
sir.
Okay, ಈ ಫಸ್ಟ್ ಸೆಕೆಂಡ್ ಅಂತ ಈಗ ಕೀಳ್ದಲ್ಲೇ ದಪ್ಪ ಆಗಿದೆ, ಅಲ್ಲಿಗೆ ಲೆಕ್ಕ ಎಷ್ಟು ದಿವಸಕ್ಕೊಂದ್ಸರಿ ಇದು ಕೀಳಲೇಬೇಕು?
ಹಾಂ ಸರ್,
ಎಷ್ಟು ದಿವಸಕ್ಕೊಂದ್ಸರಿ?
ಪ್ರತಿದಿನ ಕೇಳ್ಬೇಕು ಸರ್,
ಪ್ರತಿದಿನನೂ ಕೀಳ್ಬೇಕು ಸರ್.
ಪ್ರತಿದಿನ ಕೀಳಬೇಕು.
ಪ್ರತಿದಿನ ಕೇಳ್ಬೇಕು.
ಹಾ ಹಾ ಹಾ, ಪ್ರತಿದಿನ ಕೀಳಬೇಕು.
ಗ್ರೇಡ್ ಮೇಂಟೈನ್ ಮಾಡ್ಬೇಕಂದ್ರೆ ಪ್ರತಿದಿನ ಪ್ರತಿದಿನ
ನಿಮಗೆ ಫಸ್ಟ್ ಗ್ರೇಡ್ ಸೆಕೆಂಡ್ ಗ್ರೇಡ್ ಸಿಕ್ಕಾಗ ರೈತ ಲಾಭ ಆಗುತ್ತೆ.
ರೈತರಿಗೆ ಲಾಭ ಆಗುತ್ತೆ,
ಬಿಡಿಸ್ತಾ ಇದ್ರೆ ಕಾಯಿ ದಪ್ಪ ಆಗುತ್ತೆ, ಗ್ರೇಡ್ ಕಮ್ಮಿ ಆಗುತ್ತೆ, ಅಮೌಂಟ್ ಕಮ್ಮಿ ಆಗುತ್ತೆ.
ಕಡಿಮೆ ಆಗುತ್ತೆ, ಅಮೌಂಟು ಕಡಿಮೆ ಆಗುತ್ತೆ, ಅವರ ರೈತರಿಗೆ ಲಾಸ್ ಆಗುತ್ತೆ.
ಈಗ ಶಿವಮೂರ್ತಣ್ಣ ಇದೆಲ್ಲ ಬೆಳಿತಾ ಇದ್ವಿ ಬಿಡಿ ಸೌತೆ.
ಹೌದು ಸರ್, ಹಾಂ ಸರ್.
ಸೊ ಇದಕ್ಕೆ ಕಂಪನಿ ಪರವಾಗಿ ಈಗೇನ್ ನಿಮಗೆ ಬೀಜ ಕೊಟ್ಟಿದ್ದಾರೆ, ಬೈಬ್ಯಾಕ್ ಸಿಸ್ಟಮ್ ಏನ್ ತಗೊಂತಿದಾರೆ, ಆ ಕಂಪ್ನಿಯಿಂದ ನಿಮ್ಗೆ ಯಾವ ರೀತಿ ನಿಮ್ಗೆ ಸಪೋರ್ಟ್ ಸಿಗ್ತಾ ಇದೆ, ವಿಸಿಟ್ ಮಾಡ್ತಾರೆ, ಏನ್ ಸಜೆಸ್ಟ್ ಏನ್ ಕೊಡ್ತಾರೆ ನಿಮಗೆ?
ಹೌದು ಸರ್. ಸರ್ ಬರ್ತಾರೆ, ವಾರದಲ್ಲಿ 2 ದಿನ ವಿಸಿಟ್ ಮಾಡಿ, ವಾರದಿನ 2 ದಿನ ವಿಸಿಟ್ ಮಾಡ್ತಾರೆ.
2 ದಿನ ವಿಸಿಟ್ ಇರುತ್ತೆ. ಓಕೆ. ಹಾ, ಓಕೆ
ಪ್ರತಿಯೊಂದು ಸಾಲಲ್ಲೂ ಅಡ್ಡಾಡ್ತಾರೆ. ಅಡ್ಡಾಡ್ಬಿಟ್ಟು ಎಲ್ಲಿ ಯಾವುದು ಗೊಬ್ಬರ ಕೊಡ್ಬೇಕು, ಯಾವ ಔಷಧಿ ಕೊಡ್ಬೇಕು ಅಂತ ಬಂದು ಗೈಡೆನ್ಸ್ ಕೊಡ್ತಾರೆ.
ಓಕೆ,
ಗೈಡೆನ್ಸ್ ಕೊಟ್ಟಾದ್ಮೇಲೆ ತಿರ್ಗಾ ಬಂದು ಔಷಧಿ ಕೊಟ್ಟು ಹೋಗ್ತಾರೆ. ಔಷಧಿ ಕೊಟ್ಟಾದ್ಮೇಲೆ ಔಷಧಿ ಹೊಡೆದ್ರಿಲ್ಲ ಅಂತ ಮತ್ತೆ ತಿರ್ಗಾ ಒಂದ್ಸರಿ ಚೆಕ್ ಮಾಡ್ತಾರೆ, ಫಾಲೋ ಅಪ್ ಮಾಡ್ತಾರೆ.
ಫಾಲೋ ಅಪ್ ಮಾಡ್ತಾರೆ ಓಕೆ.
ಚೆಕ್ ಮಾಡಿ ಹೊಡೆದ್ರಿಲ್ಲ. ಈಗ ಕೆಲವರು ರೈತರು ಏನ್ ಮಾಡ್ತಾರೆ, ಸ್ಟಾಕ್ ಇಟ್ಕೊಂತಾರೆ.
ಹಾ, ಸೊ ಅದಾಗಬಾರ್ದು.
ನಾವು ಸ್ಟಾಕ್ ಇಟ್ಕೊಳಲ್ಲ, ಅದಾಗಬಾರ್ದು ಅಂತೇಳಿ ಅವರು ಇವತ್ತು ಕೊಟ್ಟ ತಕ್ಷಣ ತಿರ್ಗಿ ದಿನನ ಸ್ಪ್ರೇ ಮಾಡಿರ್ತೀವಿ. ತಿರ್ಗಿ ಇನ್ನೊಂದ್ 2-3 ದಿನ ಬಿಟ್ಟು ಅವ್ರು ಬಂದು ನೋಡ್ತಾರೆ ಇಂಪ್ರೂವ್ಮೆಂಟ್ ಆಗಿದಿಲ್ಲ ಅಂತ. ಅವಾಗ ಇಂಪ್ರೂವ್ಮೆಂಟ್ ಆಗಿರುತ್ತೆ.
ಸೊ ಡ್ರಿಪ್ ಎಲ್ಲ ಕೊಡ್ತಾರೆ, ದಾರ ಎಲ್ಲ ಕೊಡ್ತಾರೆ.
ಡ್ರಿಪ್ ಎಲ್ಲ ಕೊಡ್ತಾರೆ, ದಾರ ಕೊಡ್ತಾರೆ, ಪ್ರತಿಯೊಂದು ಮೆಟೀರಿಯಲ್ ಏನೈತಿ ಎಲ್ಲ ಅವರೇ ಕೊಡ್ತಿರೋದು.
ಬಟ್ ನೀವು ಮೇಂಟೈನ್ ಮಾಡ್ಬೇಕು. ನಿಮಗೆ ಲಾಭ ಬೇಕು ಅಂದ್ರೆ, ರೈತರಿಗೆ ಲಾಭ ಬೇಕು ಅಂದ್ರೆ ಅವ್ರು ಕೊಟ್ಟಿದ್ದನ್ನು ಕರೆಕ್ಟ್ ಆಗಿ ಪಾಲನೆ ಮಾಡಬೇಕು.
ಮೇಂಟೈನ್ ಮಾಡಿ ಪಾಲನೆ ಮಾಡ್ಬೇಕು.
ಸೊ ಅದೇ ರೀತಿಯಲ್ಲಿ ನಾವು ಮೇಂಟೈನ್ ಮಾಡ್ಕೊಂತ ಹೋದ್ರೆ ಇದರಲ್ಲಿ ಲಾಭದಾಯಕ ಇದೆ ಅಂತ ನಿಮ್ಮ ಅನಿಸಿಕೆ.
ನಮ್ಮ ಅನಿಸಿಕೆ ಹೇಳ್ಬೋದು ಸರ್.
ಏನು ಸಾಲಿಂದ ಸಾಲಿಗೆ ಏನ್ ಅಂತರ ಕೊಟ್ಟಿದೀವಿ?
ಸರ್ ಸಾಲ 8 ಅಡಿ ಸರ್, ಇದು 8 ಅಡಿ ಇದೆ ಸಾಲಿನ ಅಂತರ ಬೆಳೆಯಲ್ಲಿ ಸಾಲಿನಿಂದ ಸಾಲಿಗೆ 8 ಅಡಿ ಇದೆ.
ಅಗಿ ಸಾಲಿಂದ ಸಾಲಿಗೆ 8 ಅಡಿ ಇದೆ. ಏನ್ ಅಡಿಕೆ ತೋಟದಲ್ಲಿ ಅಂತರ ಬೆಳೆಯಾಗಿ 8 ಅಡಿ ಕೊಟ್ಟಿದ್ದೀರಾ. ಬೀಜದಿಂದ ಬೀಜಕ್ಕೆ 1 ಅಡಿ ಇದೆ.
ಬೀಜದಿಂದ ಬೀಜಕ್ಕೂ 1 ಅಡಿ ಇದೆ ಸರ್. ಹಾ, ಬೀಜದಿಂದ ಬೀಜಕ್ಕೂ 1 ಅಡಿ ಇದೆ.
ಹಾ ಹಾ ಹಾ, ಓಕೆ ಓಕೆ. ಇನ್ಲೈನ್ ಡ್ರಿಪ್ ಅಳವಡಿಕೆ ಮಾಡಿದ್ದೀವಿ. ಓಕೆ.
ಇದಕ್ಕೆ ಡ್ರಿಪ್ ಲೈನ್ ಸಪ್ರೇಟಾ?
ಅದಕ್ಕೂ ಸಪ್ರೇಟ್ ಇದೆ, ಇದು ಅಡಿಕೆ ಗಿಡಕ್ಕೂ ಸಪ್ರೇಟ್ ಇದೆ, ಸೌತೆ ಬಳ್ಳಿಗೂ ಸಪ್ರೇಟ್ ಇದೆ.
ಓಕೆ, ಅಡಿಗೆ ಒಂದೊಂದು ಅಂತ ಅಂದ್ರಲ್ಲ?
ಅಡಿಗೊಂದೊಂದು
ಸೊ ಇದರಲ್ಲಿ ಏನಾಗಿದೆ ಸರ್ ಅಂದ್ರೆ, ಈಗ ಮೊದಲು ಫಸ್ಟ್ಗೆ ಇವನ್ನ ಅಡಿಕೆ ತೋಟ ಮಾಡಿದ್ರೆ ಇಲ್ಲಿ
ಹಾ,
ಈ ಡ್ರಿಪ್ ಇತ್ತು ಅಡಿಕೆ ತೋಟದಾಗ, ಆ ಡ್ರಿಪ್ ಇತ್ತು,
ಇದಾಕಿದಾವೆ, ಮೈಕ್ರೋ ಟ್ಯೂಬ್ ಹಾಕಿದಾವೆ.
ಓಕೆ
ಸೊ ಕಂಪನಿಯವರು ಕೊಟ್ಟಿರ್ತಕ್ಕಂಥದ್ದು ಇನ್ಲೈನ್ ಡ್ರಿಪ್ ಇದು.
ಓಕೆ.
Inline drip.
Inline ಅಂದ್ರೆ ಓಲಿಂದ ಓಲಿಗೆ 45 ಸೆಂಟಿಮೀಟರ್ ಇರ್ತದೆ.
ಅಲ್ಲಿ
ಸೊ ಪೂರ್ತಿ ಲೈನು ತೇವಾಂಶ ಆಗ್ತದೆ. ಸೊ ತೇವಾಂಶ ಆಗೋದ್ರಿಂದ ನಮ್ಗೆ ಈ ನ್ಯೂಟ್ರಿಯೆಂಟ್ಸ್ ಕೊಡ್ಲಿಕ್ಕೆ ಎಲ್ಲ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್.
ವೆಂಚೂರಿ ಸಿಸ್ಟಮ್ ಅಲ್ಲಿ ಕೊಡ್ತೀವಿ.
ಹಾಂ ಹಾಂ.
ಗೊಬ್ಬರ ಎಷ್ಟು ದಿನಕ್ಕೆ ಒಂದ್ಸಲಿ ಕೊಡ್ತೀವಿ ಇದಕ್ಕೆ?
ಸರ್ ಗೊಬ್ಬರ ಆದವ್ರು ಬಂದು ನೋಡಿ ಹೋಗ್ತಾರೆ ಸರ್.
ಹಾ
ನೋಡಿ ಹೋಗ್ಬಿಟ್ಟು ಇವತ್ತು ಗೊಬ್ಬರ ಕೊಡ್ಬೇಕಂತ ಹೇಳ್ತಾರೆ. ಅವಾಗ ಗೊಬ್ಬರ ಕೊಟ್ಟು ಮೇಲ್ಗಡೆ ಮಣ್ಣು ಮುಚ್ಚಿತ್ತು, ಗೊಬ್ಬರ ಹಾಕಿ ಮೇಲ್ಗಡೆ ಮಣ್ಣು ಮುಚ್ಚಿಬಿಡ್ತು.
ಹಾ, ಓಕೆ. ಯಾವುದೇ ಕಾರಣಕ್ಕೂ ಗೊಬ್ಬರನ ಎಕ್ಸ್ಪೋಸ್ ಮಾಡಂಗಿಲ್ಲ. ಬಿಸಿಲಿಗೆ ಎಕ್ಸ್ಪೋಸ್ ಮಾಡಿದ್ರೆ ಗೊಬ್ಬರದ ಎಲ್ಲ ಪೋಷಕಾಂಶಗಳು ಗಾಳಿಗೆ ಬಿಸಿಲಿಗೆ ವಯಾಪರೇಟ್ ಆಗ್ತದೆ.
ಎಕ್ಸ್ಪೋಸ್ ಮಾಡಕ್ ಹಾ ಇಲ್ಲ, ಗೊಬ್ಬರ ಹಾಕ್ಬಿಟ್ಟು ಮಣ್ಣು ಮುಚ್ಚೋದು.
ಓಕೆ, ಒಳ್ಳೆ ಚೆನ್ನಾಗಿ ಮಾಡಿದ್ವಿ ಶಿವಮೂರ್ತಣ್ಣ. ಈಗ ಶಿವಮೂರ್ತಣ್ಣ ಇದು ಅಷ್ಟು ಮೇಂಟೈನ್ ಮಾಡಿದ್ವಿ.
ಹೌದು ಸರ್,
ನೀವು ಫಸ್ಟ್ಗೆ ಬೀಜ ಹಾಕಿದ ನಂತರ ನೀವು ಫಸ್ಟ್ ಮೇನ್ ಲೈನ್ ದಾರ ಹಾಕೊಂತೀವಿ.
ಹೌದು ಸರ್.
ಇದು ಪ್ಲಾಸ್ಟಿಕ್ ದಾರ ಹಾಕೊಂತೀವಿ.
ಹಾ ಹಾ, ಪ್ಲಾಸ್ಟಿಕ್ ದಾರ ಹಾಕಿದ್ವಿ, ಎರಡು ಲೈನ್ ಟೇಪ್ ಹಾಕಿದ್ವಿ.
ಪ್ಲಾಸ್ಟಿಕ್ ದಾರ 2 ಲೈನ್ 3 ಲೈನ್ ಹಾಕೊಂತೀವಿ, 2 ಲೈನ್ ಹಾಕೊಂತೀವಿ, ಟೇಪ್ ಹಾಕ್ತಿವಿ.
ಹಾ
ಅದಕ್ಕೆ ಮತ್ತೆ ಪ್ರತಿಯೊಂದು ಗಿಡಕ್ಕೂ ನೀವು ಸುತ್ತುಳಿ ಕಟ್ಬೇಕು, ಇದು ಗೋಣಿ ದಾರ ಕಟ್ಬೇಕು ನೀವು.
ಹಾ, ಇದು ಗೋಣಿ ದಾರ ಕಟ್ತೀವಿ, ಪ್ರತಿ ದಾರ ಗೋಣಿ ದಾರ ಕಟ್ತೀವಿ.
ಗೋಣಿದಾರ.
ಸೊ ಇದು ಕೆಳಗ್ ಬಿದ್ರೆ ಇಳುವರಿ ಕಮ್ಮಿ ಆಗ್ತದೆ, ರೋಗ ಜಾಸ್ತಿ ಆಗುತ್ತೆ.
ಹಾ, ಇಳುವರಿ ಕೆಳ ರೋಗ ಜಾಸ್ತಿ ಆಗುತ್ತೆ, ಆಮೇಲೆ ಕಾಯಿ ಬಿಡಿಸ್ಲಿಕ್ಕೂ ಚೆನ್ನಾಗಾಗಲ್ಲ.
ಓಕೆ, ಇದು ದಾರ ಕಂಟಿನ್ಯೂ ಮೇಂಟೈನ್ ಮಾಡಿ.
ಕಂಟಿನ್ಯೂ.
ಇದೇನ್ ಕುಡಿ ಬಿದ್ದಿದೆ ಅದೆಲ್ಲ ಕಟ್ಬೇಕಾಗುತ್ತೆ ಶಿವಮೂರ್ತಣ್ಣ.
ಹಾ ಹಾ
ಹಾ, ಇದೆಲ್ಲ ಕಟ್ಬೇಕಿದು. ಸೊ ಇನ್ನೂ ಒಂದು ದಾರ ಹಾಕ್ಬೇಕಾಗುತ್ತೆ ನೀವು ನಮ್ಮ ಪ್ರಕಾರ.
ಹಾಕೋಣ.
ಹಾಕಿದ್ರೆ ನಿಮ್ ಬಳ್ಳಿ ಮೇಂಟೈನ್ ಆಗುತ್ತೆ.
ಮತ್ತೀಗ ಟೋಟಲ್ ಕ್ರಾಪ್ ಡ್ಯೂರೇಷನ್ ಇದು 85ರಿಂದ 90 ದಿನ ಇರ್ತದೆ.
ಓಕೆ.
ಸೊ ಅದರಲ್ಲಿ ನಮಗೆ ನಾರ್ಮಲಿ 35ರಿಂದ 40 ದಿನ ತನಕ ಕಾಯಿ ಬಿಡಿಸ್ಬೋದು ನಾವು.
ಹಾ, ಬಿಡಿಸ್ಬೋದು.
ಆಲ್ಟರ್ನೇಟ್ ಬಿಡಿಸಿದ್ರೆ 20 ಸರಿ ಕಾಯಿ ಬಿಡಿಸ್ದಂಗೆ ಆಗ್ತದೆ. <clears throat> Daily ಬಿಡಿಸಿದ್ರೆ 30ರಿಂದ 40 ಸರಿ ಕಾಯಿ ಬಿಡಿಸ್ತೀರ ಅಲ್ವಾ? ಓಕೆ, ಇಷ್ಟು ಹೇಳಿರ್ತಕ್ಕಂಥ ನಮ್ಮ ಶಿವಮೂರ್ತಿ ಅಣ್ಣವ್ರಿಗೆ ಈ ಒಂದು ಮಿಡಿ ಸೌತೆಯ ಬೆಳೆಯ ಬಗ್ಗೆ ಪೂರ್ಣ ಮಾಹಿತಿ ಕೊಟ್ಟಿರ್ತಕ್ಕಂಥ ನಮ್ಮ ಶಿವಮೂರ್ತಿ ಅಣ್ಣ ರೈತರಿಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ Baduku Besaya ಎಂಬ ಯೂಟ್ಯೂಬ್ ಚಾನಲ್ ವತಿಯಿಂದ ನಮಗೆ ಧನ್ಯವಾದಗಳು. ನಮಸ್ಕಾರ.
ಮತ್ತೆ ಧನ್ಯವಾದಗಳು ಸರ್.